Hi hello good morning, welcome back to my YouTube channel. So ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಮೊನ್ನೆ ಎಲ್ಲ ಮಾಡಲೇ ಇಲ್ಲ, ಫಂಕ್ಷನ್ದೇ ವೀಡಿಯೋಸ್ ಇತ್ತಲ್ಲ, ಸೊ ಅದನ್ನೇ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡಿರಲಿಲ್ಲ. ಸೊ ಇವತ್ತು ಮಾಡ್ತಾ ಇದ್ದೀನಿ. ಅದು ಇವಾಗ ಮಧ್ಯಾಹ್ನ ಮಾಡ್ತಾ ಇರೋದು. Hi madam. Okay, ಇವಾಗ ಮಧ್ಯಾಹ್ನದ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮಸ್ಸೊಪ್ಪು ಮಾಡೋಣ ಅಂತ. ಬೇಳೆ ಸಾರು, ಆ ಸಾರು, ಈ ಸಾರು ಎಲ್ಲ ತಿಂದು ಬೋರ್ ಆಗಿಬಿಟ್ಟಿದೆ. ಸೊ ಮಸೊಪ್ಪು ಮಾಡೋಣ ಅಂತ ಸೊಪ್ಪೆಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಒಂದು ಮಾಡಬೇಕು, ಮಾಡಿಬಿಟ್ಟು ರೈಸ್ಗೆ ಇಡಬೇಕು. ಸೊ ನಮ್ಮ ಮನೆ ಹತ್ರ ಅಂತೂ ಎರಡು ಕಡೆನೂ ಮನೆ ಕಟ್ತಾ ಇದ್ದಾರೆ, ಒಂದು ಕಡೆ ಒಂದು ಕಡೆ ಹೊಡಿತಾ ಇದ್ದಾರೆ. ಹೆವಿ ಸೌಂಡು ಮತ್ತು ಇರಿಟೇಷನು, ಧೂಳು, ಸಿಕ್ಕಾಪಟ್ಟೆ ಧೂಳು. ಏನು ಬಟ್ಟೆ ಒಗ್ದು ಒಣಗ್ಸೋದು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಧೂಳಿದೆ. ಸೊ ನಮ್ಮ ಟ್ರೈಪಾಡ್ ಬೇರೆ ಕೈ ಕೊಟ್ಬಿಟ್ಟು ಇವಾಗ ವಿಡಿಯೋಸ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ತರಿಸ್ಬೇಕು ಮತ್ತೆ, ಯಜಮಾನ್ರನ್ನ ಕೇಳಿದ್ರೆ ಮತ್ತೆ ಬೈತಾರೆ ಎಷ್ಟು ತರಿಸ್ಕೊಡೋದು ಅಂತ. ನೋಡೋಣ, ನಾನೇ ಟ್ರೈ ಮಾಡಿ ತರೋಣ ಅಂತ ಇದ್ದೀನಿ. ಬುಕ್ ಮಾಡಬೇಕು ಆನ್ಲೈನಲ್ಲಿ. ಹ್ಞೂ ಪಟ ಪಟ ಅಂತ ಸಾಂಬಾರು ಮಾಡ್ತಾರೆ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಬೇರೆ ಕೆಲಸಗಳಿದ್ದಾವೆ. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿ ಮಾಡದೆ ಹೋದರೆ ವ್ಲಾಗೇ ಮಾಡೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಇವಾಗ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಾನೆ. ಎಷ್ಟು ಗೊತ್ತಾ ಟೈಮು? ಹನ್ನೊಂದು ಇಪ್ಪತ್ತೇಳು ಟೈಮು. ಓಕೆ, ರೀಲ್ಸ್ ಅದೇ ಮಾಡ್ಬಿಡ್ಬೋದು ಒಂದು ನಿಮಿಷ ಮತ್ತು thirty seven thirty seven seconds, fifty seconds, forty seconds ಈ ಥರ ಇರುತ್ತೆ. ಒಂದು ನಿಮಿಷದ್ದಲ್ವಾ, ಒಂದು ನಿಮಿಷ ಒಂದು ನಿಮಿಷದ ಒಳಗೆ ಮಾಡ್ಬಿಡೋದು, ಅದು ಬೇಗ ಆಗ್ಬಿಡುತ್ತೆ. ಈ ಯೂಟ್ಯೂಬ್ ಮಾಡಬೇಕು ಅಂದ್ರೇ ಸ್ವಲ್ಪ ಟೈಮ್ ತೊಗೊಳುತ್ತೆ ಸಿಕ್ಕಾಬಟ್ಟೆ. ಯಾಕಂದರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಟ್ವೆಲ್ ಮಿನಿಟ್ಸು ಈ ಥರ ಆಗಬೇಕು. ಹತ್ತು ನಿಮಿಷದ ಮೇಲೆ ಇದ್ದರೆ ವಿಡಿಯೋ ಹಾಕೋಕ್ಕೆ ಇಂಟ್ರೆಸ್ಟು, ನಿಮಗೂ ಏನಾದ್ರು ನೋಡೋಕ್ಕೂ ಇಂಟ್ರೆಸ್ಟ್ ಇರುತ್ತೆ. ಇಲ್ಲ ಅಂದರೆ ಬೋರಿಂಗ್ ಅನ್ಸ್ಬಿಡುತ್ತೆ. ಆರು ನಿಮಿಷ ಏಳು ನಿಮಿಷ ಹಾಕೋದು ಅಂದರೆ ರೆಸಿಪಿಗಳು ಹಾಕ್ಬೇಕು. ಸೊ ರೆಸಿಪಿಯನ್ನು ನಂಥದ್ದು ಗೊತ್ತಿಲ್ಲದೆ ಇರೋವಂಥ ರೆಸಿಪಿಗಳು ಕೆಲವೊಂದೆಲ್ಲ ಏನು ಮಾಡ್ತಾ ಇಲ್ಲ. ಹಾಗಾಗಿ ಗೊತ್ತಿಲ್ಲದೆ ಇರೋದು ಅನ್ನೋಕ್ಕಿಂತ ಎಲ್ರಿಗೂ ಎಲ್ಲ ಗೊತ್ತಿರಲ್ಲ ಅಲ್ವಾ, ಒಬ್ಬರು ಒಂದೊಂದು ಸ್ಟೈಲ್ ಅಡುಗೆ ಮಾಡ್ತಾರೆ. ಹಾಗಾಗಿ ನಮ್ಮ ಸ್ಟೈಲ್ದು ತೋರ್ಸೋಣ ಅಂದರೆ ಎಲ್ಲನೂ ತೋರಿಸ್ಬಿಟ್ಟಿದ್ದೀನಿ, ಸಾಂಬಾರು ತಿಂಡಿ ಎಲ್ಲ. ಸೊ ಬೇರೆದೇನಾದ್ರು ತೋರ್ಸೋಕ್ಕೆ ಮಾಡಿಲ್ಲ ಸದ್ಯಕ್ಕೇನೂ. ಇನ್ನು ಈ ವಾರ ಭಾನುವಾರ ಇದು ಬಂದಿದೆಯಲ್ಲ ಎಂತ ಶಿವರಾತ್ರಿ. ಓಕೆ, ಪೂಜೆ ಪ್ರಿಪೇರ್ ಮಾಡ್ಕೋಬೇಕು. ಪೂಜೆ ಮಾಡ್ತೀನೋ ಇಲ್ವೋ ಗ್ಯಾರಂಟಿ ಇಲ್ಲ, ಲೇಡೀಸ್ ಪ್ರಾಬ್ಲಮ್ ಇರೋದ್ರಿಂದ ವರ್ಷಕ್ಕೊಂದು ಹಬ್ಬ ಪೂಜೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪ್ರಿಪ್ರೇಷನ್ ಅಂತೂ ಮಾಡ್ಕೋತೀನಿ. ನೋಡಿ, ನಾನು ಟ್ರೈಪಾಡ್ ಇಲ್ಲದೆ ಹೀಗೆ ಸೆಟಪ್ ಮಾಡ್ಕೋಬೇಕು. ನಾನು ಹಿಂಗೆ ಸೆಟ್ ಮಾಡ್ಕೊಳ್ಳೋದೇ ಹಿಂಸೆ ನನಗೆ. ಸೊ ಅದಕ್ಕೆ ಸಾಂಬಾರು ಮತ್ತು ಅನ್ನ ಮಾಡಿ ಇಟ್ಬಿಟ್ರೆ ನಂಗೆ ಬೇರೆ ಕೆಲಸಗಳು ಮಾಡ್ಕೋಬೋದು. ಒಂಚೂರು ಬ್ಲೌಸ್ಗಳು ಹೊಲಿಯೋಣ ಅಂದ್ಕೊಂಡೆ, ಅದು ಅಷ್ಟೇ ಒಂದೋ ಎರಡೋ ಹೊಲಿತೀನಿ, ಆಮೇಲೆ ಮೂಡೇ ಇರಲ್ಲ ಹೊಲಿಯೋಕ್ಕೆ. ಅಂದರೆ ಯಾರ್ದು ಕಸ್ಟಮರ್ಸ್ ತಗೊಳ್ಳಲ್ಲ ನಾನು, ನಂದೇ ನಾನು ಹೊಲ್ಕೊಳಕ್ಕೆ. ಇಲ್ಲ ನನ್ನ ಮಗಳದ್ದಿರುತ್ತೆ ಲೆಹೆಂಗಾದಿಲ್ಲ ನಂದಿರುತ್ತೆ.
ಸೊ ಫಂಕ್ಷನ್ಸ್ಗಳಂತೂ ತುಂಬಾನೇ ಇದೆ, ಬಟ್ ಎಲ್ಲ ಬ್ಲೌಸ್ಗಳು ಸ್ಟಿಚ್ ಮಾಡೋಕ್ಕೆ ಮೂಡ್ ಇರಬೇಕು. ಪೀಸ್ಫುಲ್ ಆಗಿದ್ರೆ ಬ್ಲೌಸ್ ಸ್ಟಿಚಿಂಗ್ ಕುತ್ಕೊಳ್ತೀನಿ, ಇಲ್ಲ ಅಂದರೆ ಕೂರಲ್ಲ. ಯಾಕೆಂದರೆ ನನಗೆ ಆವಾಗ ಅರ್ಜೆಂಟಲ್ಲಿ ನನಗೆ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ. ಇನ್ನೂ ಒಂದು ಸಾರಿ ಕುಚ್ಚು ಕಟ್ಟಕ್ಕೆ ಕೊಡಬೇಕು, ಕೊಟ್ಟಿಲ್ಲ. ಬ್ಲೌಸ್ ಹೆಂಗೋ ಸ್ಟಿಚ್ ಮಾಡಿ ಎಂಬ್ರಾಯ್ಡಿಂಗ್ ಮಾಡಿಸ್ಕೊಂಡೆ. ಓ, ನನ್ನ ಮಗಳಿಗೆ ಬೇರೆ ನಾನು ಲೆಹಂಗಾ ತರಿಸಿದ್ನಲ್ಲ, ಅದು ಬ್ಲೌಸ್ ಕಟ್ ಮಾಡಿದ್ದೀನಿ, ಬಟ್ ಸ್ಟಿಚ್ ಮಾಡಿಲ್ಲ. ಒಂದು ಸ್ಟಿಚ್ ಮಾಡಿದ್ದೀನಿ, ಎಂಬ್ರಾಯ್ಡಿಂಗ್ ಮಾಡ್ತೀನಿ, ಇನ್ನೊಂದು ಸ್ಟಿಚ್ ಮಾಡಿಲ್ಲ. ಹಿಂಗೆ ಪೆಂಡಿಂಗ್ ತುಂಬಾನೇ ಇದೆ ಕೆಲಸಗಳು, ಯಾವಾಗ ಮಾಡೋದು ಅನ್ನೋದು ಗೊತ್ತಿಲ್ಲ. ಎಕ್ಸಾಮ್ಸ್ ಬೇರೆ ಯಾವಾಗ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಏನು ಮಾಡೋದು, ಆ ಟೈಮಲ್ಲಿ ಮದುವೆಗಳು ಬಿದ್ದುಬಿಟ್ರೆ ಹೋಗೋದು ಕಷ್ಟ, ಬರೋದು ಕಷ್ಟ. ಫಂಕ್ಷನ್ಗಳಿದ್ದಾವೆ, ಎಲ್ಲದಕ್ಕೂ ಪ್ರಿಪೇರ್ ಆಗಬೇಕು, ಎಲ್ಲದಕ್ಕೂ ಕಾಸ್ಟ್ಯೂಮ್ಸ್ ತಗೊಬೇಕು, ಸಿಕ್ಕಾಪಟ್ಟೆ. ಏನು ಮಾಡೋದು, ಯಜಮಾನ್ರು ಏನು ಮಾಡ್ತಾರೆ ಗೊತ್ತಿಲ್ಲ, ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ. ಸದ್ಯಕ್ಕೆ ಒಂದು ಸ್ವಲ್ಪ ಕಾಸ್ಟ್ಯೂಮ್ಗಳು ರೆಡಿಯಾಗಿದೆ, ಅಂದರೆ ಯಾವ್ದಾರ ಒಂದು ಫಂಕ್ಷನ್ಗೆ ಹಾಕೊಂಡು ಹೋಗೋ ಅಷ್ಟು ರೆಡಿ ಇದೆ. ಇನ್ನು ಬೇರೆದಕ್ಕೆಲ್ಲ ಅಂದರೆ ಏನು ಮಾಡಬೇಕು, ತಗೋಬೇಕು. ಮಗಳು ಬೇರೆ ನನಗೇನು ಶಾಪಿಂಗೇ ಮಾಡಿಲ್ಲ, ಎಲ್ಲ ನನಗೆ ಫಂಕ್ಷನಲ್ಲೇ ತಗೊಂಡಿರೋದು, ಅದನ್ನೇ ಹಾಕಿಸ್ತೀಯಾ ಅಂತ ಗಲಾಟೆ ಮಾಡ್ತಾ ಇದ್ದಾಳೆ. ಬಟ್ ಫಂಕ್ಷನಲ್ಲಿ ತಗೊಂಡಿದ್ದು ಏನು ಗೊತ್ತಾ, ಅದು ತಟ್ಟೆ ಗಿಡಕ್ಕೆಲ್ಲ ತಗೊಂಡಿದ್ವಲ್ಲ, ಅದು ಯಾವುದೂ ಅವಳು ಯೂಸ್ ಹಾಕೇ ಇಲ್ಲ, ಬ್ಲೌಸೆಲ್ಲ ಸ್ಟಿಚ್ ಮಾಡಿರೋದು. ಅಂದ್ರೂ ಅವಳಿಗೆ ಇವಾಗ ನೀನು ತಗೊಳ್ತೀಯ ಹೊಸದು, ನನಗೂ ಬೇಕು ಹೊಸದು ಅಂತ ಗಲಾಟೆ ಮಾಡ್ತಾ ಇದ್ದಾಳೆ. ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡೋಣ ಏನೇನು ಮಾಡುವ ಅಂತ. ಬಟ್ ಯಾವ್ದನ್ನ ಯಾವ್ದಕ್ಕೆ ಹಾಕೊಳ್ತೀವಿ ಅನ್ನೋದು ಮಾತ್ರ ತೋರ್ಸಲ್ಲ. ಯಾಕೆ ಗೊತ್ತಾ, ಎಲ್ಲರೂ ನೋಡ್ತಾರೆ ನಮ್ಮ ರಿಲೇಟಿವ್ಸ್ ಅಲ್ವಾ. ಇಲ್ಲೇ ಡ್ರೆಸ್ಗಳು ತೋರಿಸ್ಬಿಟ್ರೆ, ರಿವೀಲ್ ಮಾಡ್ಬಿಟ್ರೆ ಅದ್ರದ್ದು ಒಂಥರ ಮಜಾ ಕ್ರೇಜೇ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಯಾವ್ದನ್ನು ತೋರ್ಸಲ್ಲ, ಬಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಹಂಗೆ. ಸೊ ಎಲ್ಲ ತೋರಿಸ್ಬಿಟ್ರೆ ಕ್ರೇಜೇ ಹೊಟ್ಟೋಗುತ್ತೆ. ಓ, ಆಮೇಲೆ ಏನಾಗತ್ತೆ, ಇವ್ರು ಈ ಥರ ಡ್ರೆಸ್ ಹಾಕಿದಾರೆ, ಅವ್ರು ಆ ಥರ ಡ್ರೆಸ್ ಹಾಕಿದಾರೆ ಅನ್ನೋದೆಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಯಾವುದು ತೋರ್ಸಲ್ಲ, ಏನೇನು ಡ್ರೆಸ್ ಹಾಕೊಳ್ತೀವಿ, ಏನೇನು ರೆಡಿ ಆಗಿದೀವಿ ಯಾವುದು ತೋರ್ಸಲ್ಲ, ಎಲ್ಲ ಸಸ್ಪೆನ್ಸ್, ಎಲ್ಲ ಬಂದು ಫಂಕ್ಷನಲ್ಲೇ ನೋಡ್ಲಿ ಅಂತ ಅಷ್ಟೇ ಅಲ್ವಾ. ಚೆನ್ನಾಗಿರತ್ತೆ, ಅಲ್ಲಿ ನೋಡೋದೇ ಮಜಾ ಬೇರೆ. ಇಲ್ಲೇ ತೋರಿಸ್ಬಿಟ್ರೆ ಓ ನನಗೆ ಗೊತ್ತು ನೀವು ಇವತ್ತು ವಿಡಿಯೋದಲ್ಲಿ ಹಾಕಿದ್ರಿ ಇದನ್ನೇ ಅಲ್ವಾ ಹಾಕೊಳ್ಳೋದು ಅಂತ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಹೇಳ್ಬಾರ್ದು ಯಾವುದನ್ನು, ಸಸ್ಪೆನ್ಸಲ್ಲಿ ಹೋಗೋಣ ಅಂತ. ಓಕೆ, ಎಷ್ಟೆಷ್ಟು ಆಗತ್ತೆ ನೋಡೋಣ. ಯಜಮಾನ್ರು ಶಾಪಿಂಗ್ ಮಾಡಿಸಿದ್ರೆ ತಗೊಳ್ಳೋದು, ಇಲ್ಲ ಅಂದರೆ ಇರೋದನ್ನೇ ಮೇಂಟೈನ್ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹೆಂಗಾಗತ್ತೆ ಹಾಗೆ. ಇನ್ನೊಂದು ಜಾನು ಮೇಕೋವರಲ್ಲಿ ಒಂದು ಸ್ಯಾರಿ ಬುಕ್ ಮಾಡಿದ್ನಾ, ಓ ದೇವ್ರೆ, ಮೂರು ದಿವ್ಸಕ್ಕೆ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಮೆಸೇಜಲ್ಲಿ ಕೇಳಿದೆ, ಅಂದರೆ ಚಾಟಿಂಗ್ ಮಾಡುವಾಗ, ತ್ರೀ ಡೇಸಲ್ಲಿ ಡೆಲಿವರಿ ಕೊಡ್ತೀವಿ ಮೇಡಮ್ ಅಂದರು. ಕೊಡಲೇ ಇಲ್ಲ. ಫಂಕ್ಷನೇ ಮುಗಿದೋಯ್ತು ನೆನ್ನೆ, ಅದು ಸಂಡೇ ಶ್ರೀಮಂತದ್ದು. ಸೊ ಅವ್ರಿಗೆ ಅಂತ ಬುಕ್ ಮಾಡಿದ್ದೆ, ಅದು ಬರಲೇ ಇಲ್ಲ. ಸರಿ ಇನ್ನೇನು ಮಾಡೋದು, ಬೇರೆನೇ ತೊಗೊಂಡೋಗೋಣ ಅಂದ್ಬಿಟ್ಟು ಇಲ್ಲೇ ಸೀತಾ ಸರ್ಕಲಲ್ಲಿ ವಸ್ತ್ರಂ ಸಿಲ್ಕ್ ಇದೆಯಲ್ಲ, ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಅವರು. ಸೊ ಅವ್ರ ಹತ್ರ ತಗೊಂಡು ಬಂದು ತಗೊಂಡು ಹೋದೆ ಫಂಕ್ಷನ್ಗೆ. ಅವ್ರ ಫಂಕ್ಷನ್ ಮುಗೀತು, ಇನ್ನೂ ಬಂದಿಲ್ಲ ಸ್ಯಾರಿ. ಮೋಸ್ಟ್ಲಿ ಅವ್ರ ಮಗು ಆದ್ಮೇಲೆ ಬರುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಅವರಲ್ಲಿ ಇದು ಡಿಲೇ ಜಾಸ್ತಿ ಡೆಲಿವರಿದು ಸ್ಯಾರಿದು. ಬಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ ಆಯಿತು. ಬಟ್ ಅದೇ ಲೇಟ್ ಡೆಲಿವರಿ, ಏನು ಮಾಡೋಕ್ಕಾಗತ್ತೆ. ಸೊ ಯಾವತ್ತು ಬರುತ್ತೆ ಅದು ಸ್ಯಾರಿ ಅದನ್ನು ನಿಮಗೆ ತೋರಿಸ್ತೀನಿ. ನಾನು ವೆಯ್ಟಿಂಗಲ್ಲೇ ಇದ್ದೀನಿ. ಬಟ್ ಭಯ ಏನಿಲ್ಲ, ಟ್ರಸ್ಟೆಡ್ ಪೇಜು, ಬಟ್ ಲೇಟ್ ಆಗುತ್ತೆ ಅಷ್ಟೇ, ಅದೊಂದೇ ಪ್ರಾಬ್ಲಮ್, ಇನ್ನೇನಿಲ್ಲ. ಓಕೆ, ಈಗ ಐಸ್ಗೆ ಇಟ್ಬಿಟ್ಟು ನಾನು ವೀಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. Okay, bye.
So ಇವತ್ತು ಬಂದು ಪೋಲಾರ್ ಬೇರ್ದು ಆಫರ್ ನಡೀತಿತ್ತು. ಸೊ ಹಾಗಾಗಿ ನಮ್ಮ ಮನೆಯವರು ಇಮಿಡಿಯೇಟ್ಲಿ ಫೋನ್ ಮಾಡಿ ಮಕ್ಳನ್ನ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ತೊಗೊಂಡು ಬಾ ಪೋಲಾರ್ ಬೇರಲ್ಲಿ ಅಂತ ಅಂದರು. ಪೋಲಾರ್ ಬೇರಲ್ಲಿ ಆಫರ್ ಹಾಕ್ಬಿಟ್ರೆ ನಮ್ಮ ಯಜಮಾನ್ರಿಗಂತೂ ಹಬ್ಬ. ಅಲ್ಲಿ ಎಷ್ಟು ಫ್ಲೇವರ್ ಇರುತ್ತೆ ಅಷ್ಟು ಫ್ಲೇವರ್, ಅಷ್ಟು ವೆರೈಟೀಸು ತೊಗೊಂಡು ಹೋಗ್ತಾರೆ. ಬಟ್ ಇವತ್ತು ನಾನು ಬಂದಿರೋದಲ್ವ, ನಾನು ಹಾಗೆಲ್ಲ ತೊಗೊಂಡೋಗೋ ಮಗಳೇ ಅಲ್ಲ, ಸ್ಕಿಪ್ ಮಾಡ್ತೀನಿ, ಅರ್ಧಕ್ಕರ್ಧ ಎಲ್ಲ ಕಡಿಮೆ ಮಾಡಿ ತೊಗೊಂಡೋಗ್ತೀನಿ ಐಸ್ ಕ್ರೀಮು. ಎಷ್ಟು ಬೇಕು ಅಷ್ಟೇ ತಿನ್ನಬೇಕು, ನನಗೆ ಓವರಾಗೆಲ್ಲ ತೊಗೊಂಡೋಗೆಲ್ಲ ವೇಸ್ಟ್ ಮಾಡೋದು ನನಗೆ ಇಷ್ಟ ಆಗಲ್ಲ. ಬಟ್ ವೇಸ್ಟ್ ಅಂದರೆ ತಿಂತಾರೆ, ತಿನ್ನಲ್ಲ ಅಂತಲ್ಲ, ಅಷ್ಟೊಂದು ಏನು ತಿಕ್ಕಬೇಕು, ಎಷ್ಟು ಬೇಕು ಅಷ್ಟು ತಿನ್ನೋಣ ಅನ್ನೋದು ನನ್ನ ಕಾನ್ಸೆಪ್ಟ್ ಅಷ್ಟೇ. ಸೊ ಫೈನಲಿ ಒಂದಷ್ಟು ಡಿಸೈಡ್ ಮಾಡಿ ತೊಗೊಂಡು ಹೋದ್ವಿ. ವಾಕಬಲ್ ಡಿಸ್ಟೆನ್ಸಲ್ಲೇ ಇತ್ತು.
ಫ್ರೆಂಡ್ಸ್, ಪೋಲರ್ ಬೇರಲ್ಲಿ ಹೋಗಿ ಐಸ್ ಕ್ರೀಮ್ ತಂದು ಸುಸ್ತಾಯ್ತು ನನಗೆ. ಸೊ ನಾನು ಹೋಗಿರೋದಕ್ಕೆ ಒಂದು ಬ್ಯಾಗ್ ತೊಗೊಂಡ್ಬಂದಿದ್ದೀನಿ. ನಮ್ಮ ಯಜಮಾನ್ರು ಹೋಗಿದ್ರೆ ಎರಡು ಬ್ಯಾಗ್ ತಂದಿರೋರು. ಅವ್ರಿನ್ನ ಬಿಲ್ಲಿಂಗ್ ಮಾಡಿಸ್ತಾ ಇದ್ರು ಫೋನಲ್ಲಿ. ನಾನೇ ಬೈದು ಸಾಕು ಫೋನ್ ಇಡು ಅಂತ ಇರುತ್ತೆ. ಸೊ ಟೋಟಲಿ ಪ್ರೈಸ್ ಇಷ್ಟಾಗಿದೆ, thousand hundred and seventy three bill ಮಾಡಿಸಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ಫ್ಲೇವರ್ಸ್ ತೊಗೊಂಡಿದ್ದೀನಿ ನಾನು. ನಮ್ಮ ಯಜಮಾನಾಗಿದ್ರೆ ಇನ್ನೂ ಜಾಸ್ತಿ ಬಿಲ್ ಮಾಡಿಸ್ತಾ ಇದ್ರು. ಪ ಸುಸ್ತಾಯ್ತು ನನಗೆ. ಜೊತೆಲಿ ಇವಳು ಬೇರೆ ಹ್ಯಾಂಡ್ ಬ್ಯಾಗ್ ಕಿತ್ತಾಕೊಂಬಂದಿದ್ದಾಳೆ,
ಇಲ್ಲ ಗೈಸ್, ಅದು ಹಿಡ್ಕೊಂಡು ಹೋಗ್ತೈತೆ ಅಲ್ವಾ, ಅದು ಸ್ವಲ್ಪ ವೆಯ್ಟಿಗೆ ಕಿತ್ತು ಹೋಗ್ತು.
ಇಟ್ಕೊಳಕ್ಕಾಗಲ್ಲ. ನಿನಗೂ ಸುಸ್ತಾಯ್ತಾ? ಸೊ ಆಫರ್ ಇತ್ತು ವ್ಯಾಲೆಂಟೈನ್ಸ್ ಡೇಗೆ. ಇವತ್ತು ಹನ್ನೆರಡು ಅಲ್ವಾ ಡೇಟು.
ಹ್ಞೂ
ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಇತ್ತಂತೆ. ಸೊ ಬೆಳಿಗ್ಗೆನೇ ಇದ್ದಿದ್ರು ನಮ್ಮ ಯಜಮಾನ್ರು ತಂದಿಟ್ಬಿಟ್ಟು ಹೋಗಿರೋರು. ಅದಕ್ಕೆ ನಾನು ಬರೋ ತನಕ ಇನ್ನೂ ಅಂದರೆ ಲೇಟೇನಾಗಲ್ಲ ಅವ್ರು ಬರೋದು. ಅವ್ರು ಬರೋ ಅಷ್ಟ್ರಲ್ಲಿ ಇನ್ನೂ ಕ್ರೌಡ್ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದರೆ ಆಫೀಸ್ ಅವರ್ಸಲ್ಲ ಆದರೆ, ಮತ್ತು ಇವಾಗ ಸ್ಕೂಲ್ ಮುಗೀತಲ್ಲ, ಮಕ್ಳನ್ನ ಕರ್ಕೊಂಡು ಬರಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಎಲ್ಲರೂ ಹೊರ್ಟೋಗ್ಬಿಡ್ತಾರೆ. ಆಲ್ರೆಡಿ ಅಲ್ಲಿ ಸ್ಕೂಲ್ ಮಕ್ಳನ್ನ ಹಂಗೆ ಕರ್ಕೊಂಡು ಬಂದ್ಬಿಟ್ಟಿದ್ರು. ಅವ್ರಿಗೆ ನೋಡಿ ಕೆಮ್ಮು ಶುರುವಾಗಿದೆ ಅಂದರು ಐಸ್ ತಂದು ಇನ್ನ ಮೇಲೆ ಕೆತ್ಕೊಂಡು ಇನ್ನ ಮೇಲೆ ಕೆತ್ಕೊಂಡು
ಹ್ಞೂ
ಓದಮ್ಮ, ನಂಗೆ ಯಾರು ಹೆಲ್ಮೆಟ್ ಇಲ್ಲ.
ಹ್ಞೂ ಅದಕ್ಕೆ ಹೋಗಿ ನೀನೇ ತೊಗೊಂಡು ಬಾ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನೇ ಹೋಗಿ ತೊಗೊಂಡು ಬಂದೆ ಇವ್ರನ್ನೆಲ್ಲ ಕರ್ಕೊಂಡು. So one two three ಮತ್ತು ಫೋರ್ ಫೈವ್
Three two one ಕರ.
ಸಿಕ್ಸ್ ಸಿಕ್ಸಾ ಮತ್ತಿನ್ನೊಂದು ಸೆವೆನು.
ಯಪ್ಪ ಸಿಕ್ಸು ಸೆವೆನ್ ಇದೆ
ನಮ್ಮಪ್ಪ ಹತ್ತು ತಂದಿರೋದಿನ್ನ ಎಕ್ಸ್ಟ್ರಾ ಮೂರು.
ನೋಡಿ.
ಸೆವೆನ್ ಐಸ್ ಕ್ರೀಮ್ಸ್ ಇದೆ. ಮತ್ತು ಇದು ಬಂದು chocolate syrup, hot chocolate,
ಮೂರು ಕೊಟ್ಟರೆ ನಾಲ್ಕು. ಅಯ್ಯೋ, ನಾ ಹೇಳ್ದೆ ತಾನೆ
hot chocolates ಇದು.
ಅಮ್ಮ,
ಸಪ್ರೇಟಾಗಿ ಹಾಕ್ಸಂಗಿಲ್ಲ ಅಂತ.
ಏನು ಅಲ್ಲಿ ರಶ್ ಇರೋದಕ್ಕೆ ಕೂತ್ಕೊಂಡು ತಿನ್ನಕ್ಕೆ ಇಟ್ಟಿಲ್ಲ, ಎಲ್ಲ ಚೇರೆಲ್ಲ ಎತ್ತಿಟ್ಬಿಟ್ಟಿದ್ದಾರೆ.
ಇದು ನಂದು.
ಯಾಕಂದ್ರೆ ನಿಂತ್ಕೊಂಡು ಬಿಲ್ಲಿಂಗ್ ಮಾಡಿಸಿ ತಗೊಳಕ್ಕೆ ಜಾಗ ಇಲ್ಲ ಅಲ್ಲಿ, ಅಷ್ಟು ಕ್ರೌಡ್ ಇತ್ತು. ಇವನು ಬೇರೆ ಕೆಮ್ತಾ ಇದ್ದಾನೆ ಅಲ್ಲೋಡಿ, ಅಂದ್ರೂ ಐಸ್ ತಿನ್ಬೇಕು ಇವನು. ಅವರಪ್ಪ ಏನಾರ ಮಾಡ್ಕೊಳ್ಳಿ, ತಗೊಬಂದು ಕೊಟ್ಟಿದ್ದೀನಿ.
ಅಮ್ಮ, ನಾನು ಈ ಕಡೆ ತಿಂತೀನಿ.
ಆಯ್ತಪ್ಪ. ಏನು ಗೊತ್ತಾ, ಅವರಪ್ಪ ಐಸ್ ಕ್ರೀಮ್ಸ್ ಆಫರ್ ಹಾಕ್ಬಿಟ್ಟಾಗ ಅವರು ಇರೋ ಬರೋದೆಲ್ಲ ತಿನ್ಬೇಕು ಅವರು. ಸೊ ಅದಕ್ಕೆ ನಾನು ಬೈದು ಸಾಕು ಫೋನ್ ಇಟ್ಟು ನಾ ಇನ್ನು ಬಿಲ್ಲಿಂಗ್ ಮಾಡ್ಸಲ್ಲ ಅಂದಿದ್ದಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಇಲ್ಲಾಂದ್ರೆ ಇನ್ನೂ ಒಂದಷ್ಟು ತೊಗೊಂಡಿರೋರು. ಸೊ ಅವ್ರು ಕೆಲ್ಸಕ್ಕೆ ಹೋಗಿರೋದ್ರಿಂದ ಬಚಾವು ಈ ಸತಿ. ಅದಕ್ಕೆ ಎಷ್ಟು ಬೇಕು ಅಷ್ಟೇ ತೊಗೊಂಬಂದೆ. ನಾನು ಆ್ಯಕ್ಚುಲಿ ಎಲ್ರಿಗೂ ಒಂದೊಂದು ಅಂತ ನಾಲ್ಕು ತೊಗೊಂಡು ಬರೋಣ ಅಂದ್ಕೊಂಡೆ. ಅಂದರೂ ಫೋನ್ ಮಾಡಿ ತಲೆ ತಿಂದು ನಮ್ಮ ಮನೆಯವರು ಎಕ್ಸ್ಟ್ರಾ ತರಿಸಿದ್ರು. ಅಂದರೆ ತಿನ್ನೋದಿಲ್ಲ ವೇಸ್ಟ್ ಆಗುತ್ತೆ ಅಂತ ಏನಿಲ್ಲ, ತಿಂತಾರೆ, ಅವ್ರಿಗೆಲ್ಲ ಇಷ್ಟ. ಬಟ್ ನಾನು ಲಿಮಿಟ್ ಅಷ್ಟೊಂದು ಸ್ವೀಟ್ಸ್ ಇಷ್ಟಪಡಲ್ಲ, ಏನೋ ನಾನು ಇಷ್ಟಪಟ್ಟಿದ್ದು ಒಂದು ಮಾತ್ರ ತಿಂತೀನಿ ಅಷ್ಟೇ.
ಗೈಸ್
ಓಕೆ, ಇಷ್ಟರಲ್ಲಿ ಎರಡು ಡಿ ಬಿ ಸಿ, ಇದು ಒಂದು ಇದು ಒಂದು.
ಹೇಳ
ಓ
ಕೊಡೆ.
ಅಮ್ಮ, ಹೇಳ್ತಾ ಹೋಗ್ಲಾ ಅವ್ರಿಗೆ ಏನಂತ ಹೇಳ ಅಮ್ಮ.
ಹ್ಞೂ ನ್ಯಾಪ್ಕಿನ್ ಎಲ್ಲಿಟ್ಟಿಯಾ? ಹ್ಞೂ ಹೇಳಮ್ಮ.
ಹಾಂ,
ಅಲ್ಲಿ ಇದೆ, ಒಳಗಡೆ ಇದೆ.
ಅಲ್ಲೋಡಿ, ನಾನು ವಾಷಿಂಗ್ ಮಿಷಿನ್ ಹಾಕಿದ್ದೀನಿ, ಅರ್ಧಕ್ಕೆ ನಿಲ್ಸಿ ಹೋಗಿದ್ದೀನಿ ಇವರು ಐಸ್ ಕ್ರೀಮ್ಸ್ ಅಂದಿದ್ದಕ್ಕೆ. ಅಷ್ಟು ಬೇಗ ಹೋಗಿನೋ ಅಷ್ಟು ಕ್ರೌಡ್ ಇತ್ತು.
ಚಾಕೋ ಬ್ರೌನಿ ಫರ್ಜ್ ಒಂದು, ಡಿ ಬಿ ಸಿ ಎರಡಿದೆ,
ಹ್ಞೂ
ಇದು ಚಾಕೋಸ್ ಇಲ್ಲ ಅದು ಒಂದು, dry fruits special, litchi sundae,
ಹ್ಞೂ
ವಾ ವಾ, ಗೋಡೆ ಹೋಯ್ತು.
ಚೀಕು
natural chikoo, chikoo and nuts, dry fruit, ಆಮೇಲೆ ಅಷ್ಟೇ.
ಹ್ಞೂ
ಕ್ಯಾರಿ ಬ್ಯಾಗ್ ಕ್ಯಾರಿ ಬ್ಯಾಗ್ ಅಂತಿದೆ ಇವಾಗ.
ಹೌದಾ?
ಇಲ್ಲಿ ನೋಡಿ, ಅವ್ನು ರೆಡಿಯಾಗಿರೋದು ತಿನ್ನೋಕ್ಕೆ. ಅಪ್ಪ ನಿಂಗೆ ಕೆಮ್ಮು ಕಣಪ್ಪ.
ಆ್ಯಕ್ಚುಲಿ
ಇಲ್ಲಮ್ಮ.
ನನ್ನ ಮಿಷಿನ್ ಇನ್ನೂ ಒಂದು ರೌಂಡ್ ಹಾಕಬೇಕು. ಆನ್ ಮಾಡು ಮಿಷಿನ್ ಫಸ್ಟು, ನೀರು ಬಿಟ್ಬಿಟ್ಟು.
ನಾನು ಮಾಡ್ತೀನಿ.
ಪ್ರತು ಅಲ್ಲಿ ಫ್ರಿಜ್ ಆನ್ ಮಾಡಮ್ಮ, ಐಸ್ ಮೋಡ್ಗೆ ಹಾಕು.
ಹಾಂ
ಐಸ್ ಮೋಡ್ಗೆ ಹಾಕ್ಬಿಟ್ಟು ಎತ್ತಿಕ್ಕು. ನಮ್ಮ ಫ್ರಿಜ್ಜು ಎರಡು ಥರ ಮಾಡ್ಕೊಬೋದು.
ಅಮ್ಮ, ಇವಾಗ ತಿನ್ನೋಣ.
ನಮಗೆ ಫ್ರೀಝರ್ ಬೇಕು ಅಂದರೆ ಆನ್ ಮಾಡ್ಕೊಬೋದು, ಫ್ರೀಝರ್ ಬೇಡ ಅಂದ್ರೂ ಆಫ್ ಮಾಡಿಕೊಂಡು ರೆಗ್ಯುಲರ್ ಫ್ರಿಜ್ ಥರ ಯೂಸ್ ಮಾಡ್ಬೋದು. ಸೊ ನಮ್ಗೆ ಅದೊಂದು ಅಡ್ವಾಂಟೇಜು. ಸೊ ನಾವು ಅದಕ್ಕೆ ಇದನ್ನು ಚೂಸ್ ಮಾಡಿ ತೊಗೊಂಡಿದ್ದು ನಾವು.
ತಿನ್ನೋಣಮ್ಮ. ಅಮ್ಮ, ತಿನ್ನೋಣ ಬಾ.
ತಿನ್ನೋಣ ಇರಪ್ಪ. ಇವಾಗ ನಮಗೆ ಯಾವಾಗ ಫ್ರೀಝರ್ ಬೇಕು ಅವಾಗ ಮಾತ್ರ ಆನ್ ಮಾಡ್ಕೊಳ್ತೀವಿ, ಬೇರೆ ಅಂದ ಬೇಡ ಅಂದಾಗ ನಾವು ಆಫ್ ಮಾಡ್ತೀವಲ್ಲ, ಅವಾಗ ಮಾಮೂಲಿ ರೆಗ್ಯುಲರ್ ಫ್ರಿಜ್ ಥರನೇ ಯೂಸ್ ಮಾಡ್ಕೋಬೋದು. ಸೊ ಇವಾಗ ಐಸ್ ಕ್ರೀಮ್ಸ್ ಇಡೋಕ್ಕೋಸ್ಕರ ಸೆಟ್ಟಿಂಗ್ಸ್ ಮಾಡ್ತಾ ಇದ್ದಾಳೆ ನೋಡಿ ಅವಳು. ನೀವು ಯಾರೆಲ್ಲ ಇನ್ನೂ ಫ್ರಿಜ್ ತೊಗೊಂಡಿಲ್ಲ ಅವ್ರು ಈ ಥರ ಫ್ರಿಜ್ಜೇ ತೊಗೊಳ್ಳಿ. ಅಂದರೆ ನಮಗೆ ಬೇಕು ಅಂದಾಗ ಫ್ರೀಝರ್ ಆನ್ ಮಾಡೋದು, ಬೇಡ ಅಂದಾಗ ಫ್ರೀಝರ್ ಆಫ್ ಮಾಡೋದು.
ಮೈನಸ್ ಫಿಫ್ಟೀನು ಒನ್ ಡಿಗ್ರಿ ಸೆಲ್ಸಿಯಸ್ ಇಟ್ಟಿದ್ದೀನಿ, ಕರೆಕ್ಟ್ ಆಗಿದೆ.
ಹಾಂ, ಆಗ ನಮಗೆ ತುಂಬಾ ಯೂಸ್ ಆಗುತ್ತೆ ಡಬಲ್ ಡೋರಲ್ಲಿ. ಅದು ತೊಗೊಂಡ್ರೆ ತುಂಬ ಬೆನಿಫಿಟ್ಟು ನಮಗೆ. ನಮಗೆ ಆ್ಯಕ್ಚುಲಿ ಅವಾಗ ಹೇಳಿದ್ರು, ಅದಕ್ಕೆ ಆ ಥರದ್ದು ತೊಗೊಂಡ್ವಿ.
ಅಮ್ಮ, ಮುಟ್ಲಾ? ಮುಟ್ಲಾ ಅಮ್ಮ?
ತುಂಬಾ ಯೂಸ್ ಆಗುತ್ತೆ ನಮ್ಗೆ ಆ ಥರದ್ದು. ಓಕೆ, ಓಪನ್ ಮಾಡೋಣ.
ಸಾಫ್ಟ್ ಆಗಿದೆ.
ಸಾಫ್ಟಾಗಿದೆ.
ಒಂದು ನಿಮಿಷ ಕಟ್ ಮಾಡು.
ಹಾ, ಹೌದಾ?
ಕಲರ್
ಸೊ ಈ ಮೂರು ಸದ್ಯಕ್ಕೆ ಎತ್ಕೊಂಡಿದ್ದೀವಿ ನಮ್ಮದು ತಿನ್ನೋದ ಡಿ ಬಿ ಸಿ ಅಂತ.
ನಂದು ಚಾಕೋಸ್ ಇಲ್ಲ, ಬರೀ ಚಾಕ್ಲೇಟ್ ಇರುತ್ತೆ.
ಅಮ್ಮ, ಇದು ಚಾಕ್ಲೇಟ್ ನಂದು.
ಹ್ಞೂ
ಹಾಕು.
ಅದು ಚಾಕ್ಲೇಟು ಹಾಂ ಅವನಿಗೂ ಬೇಕು.
ಯಾವುದು ಇದಾ? ಇದಾ ಇದಾ?
ಹ್ಞೂ ಅದು ಅದು ಹಾಂ
ಹಾಂ, ನೋಡಿ ಗಾಯ್ಸ್.
ಗಿರಿಗಿ.
ಇವನು ನೋಡಿ ಹೇಗಾರ್ತಿ, ಇವ್ನು ಕೆಮ್ಮತ ಬಿದ್ದವನು, ಇವನು ಐಸ್ ಕ್ರೀಮ್ ತಿನ್ಬೇಕಂತ. ಮಂಚ ಅಲ್ಲ ಅದು, ಕಿಟ್ಕೆಟ ಮಂಚ. ತಿನ್ನು, ಅವ್ನು ತಿನ್ನಲ್ಲ. ಏನಿರುತ್ತೆ ಅಲ್ಲಿ? ಸೊ ಫೈನಲಿ ನಮ್ಮ ಮನೇಲಿ ಡಿ ಬಿ ಸಿ ಎಲ್ಲ ಸಿ ತೊಗೊಬಂದಿದ್ದಾಯ್ತು. ಬಟ್ಟೆ ಒಗೆಯೋದು ಬಿಟ್ಟು ಹೋಗಿ ಐಸ್ ಕ್ರೀಮ್ ತಂದಿದ್ದೀವಿ. ಹಾಂ, ನಮ್ಮ ಯಜಮಾನ್ರು ಅರ್ಜೆಂಟ್ ಮಾಡಿಬಿಟ್ರು, ಹೋಗಿ ತಗೊಬಂದ್ಬಿಡು ಅಂತ. ಆಯ್ತಾ?
ಎಲ್ಲ ಚೆನ್ನಾಗಿದೆ ಇದು.
ಹ್ಞೂ,
ವಾಷಿಂಗ್ ಮಿಷಿನ್ ಆನ್ ಆಗ್ತಿಲ್ಲ.
ಆನ್ ಆಗಿದೆ ಅದು, ಕಂಫರ್ಟ್ ಹಾಕಬೇಕು. ತಿನ್ಸ್ಕೊಂಡು ತಿನ್ಸ್ಕೊಂಡು ತಿನ್ನೋ ಅಷ್ಟ್ರಲ್ಲಿ ನಮ್ಗೆ ತಿಂದಂಗೆ ಆಗಲ್ಲ. ಈ ಮಕ್ಳುಗಳು ಹುಟ್ಬಿಟ್ರೆ ಬರೀ ಇದೇ ಆಗುತ್ತೆ, ಬರೀ ಮಕ್ಳಿಗೆ ತಿನ್ಸೋದೇ ಆಗುತ್ತೆ. ನಾವು ನೆಮ್ಮದಿಯಾಗಿ ತಿನ್ನೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಏನು ಮಾಡೋದು ಅಲ್ವಮ್ಮ? ಹೇಳಮ್ಮ ಅವ್ರಿಗೆ, ನಂಗೆ ಬಾಯಿ ಮುಚ್ಚು ಅಂತ ಹೇಳ್ತಾ ಇದ್ದೇನೆ ಅವನು. ನಿಮ್ಮ ಬಾಯಿ ಮುಚ್ಚು ಎಲ್ಲ ಹೇಳ್ಬಿಡ ನಂದನ್ನ ಅಂತ. ನೋಡಿ ಹೆಂಗೆ ಹೇಳ್ತಾನೆ, ಬಾಯಿ ಮುಚ್ಚಬೇಕಂತೆ ನಾವು ನಂಗೆ. ತರಲೆ ಸುಬ್ಬ. ನನಗೆ ಐಸ್ ಕ್ರೀಮ್ಸಲ್ಲಿ ಚಾಕ್ಲೇಟ್ ಫ್ಲೇವರ್ ಮಾತ್ರ ತುಂಬ ಇಷ್ಟ ಆಗುತ್ತೆ. ಅದು ನೋಡಿ ಈ ಥರ ಮೆಲ್ಟ್ ಆಗಿರಬೇಕು ಐಸ್ ಕ್ರೀಮು. ನನಗೆ ಗಟ್ಟಿ ಇದ್ದಾಗ ಐಸ್ ಕ್ರೀಮ್ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಮೆಲ್ಟ್ ಆದಾಗ ಸಾಫ್ಟಾಗಿರುತ್ತೆ. ನನಗೆ ಅವಾಗ ತಿನ್ನೋಕ್ಕೆ ಇಷ್ಟ. ನಮ್ಮ ಯಜಮಾನ್ರಿಗೆ ಮಾತ್ರ ಗಟ್ಟಿ ಇರುತ್ತಲ್ಲ ಅದು ಅವರೇ ಎತ್ಕೊಂಡು ತಿಂತಾ ಇರ್ತಾರೆ.
ಹೌದು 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 ಹೌದು.
ನಾನು ಹಂಗೆ ಮೆಲ್ಟ್ ಮಾಡ್ಕೊಂಡು ತಿಂದರೆ ಏನು ಹಂಗೆ ತಿಂತೀಯ ಅಂತಾರೆ. ನಂಗೆ ಹಂಗೆ ಇಷ್ಟ, ಸಾಫ್ಟಾಗಿರಬೇಕು ತಿಂತಾಯಿದ್ರೆ ಸಖತ್ತಾಗುತ್ತೆ.
ಗೈಸ್, ನೀವು ಆ ಚಾಕೋಸ್ ಎಲ್ಲ ನೋಡಿದ್ರಲ್ಲ ಸ್ಟಾರ್ಟಿಂಗಲ್ಲಿ, ಇವಾಗ ಹೆಂಗೈತೆ ನೋಡಿ.
ಹ್ಞೂ, ಕಲ್ಸ್ಕೊಂಬಿಟ್ಟು ಇವಳೆ ಈ ಥರ ಒಂದು ಕಡೆಯಿಂದ ತಕೊಂಡು ತಿನ್ನಬೇಕು, ಕಲ್ಸ್ಕೊಂಡು ತಿಂತವಳೆ. ಹ್ಞೂ ಸಾಕು.